ಈ ದಿನ ರಾಮೇಶ್ವರಂ ಕೆಫೆಯಲ್ಲಿ ಮಧ್ಯಾಹ್ನ ಊಟದ ಟೈಮಲ್ಲಿ ರಶ್ ಆಗಿರುತ್ತೆ ಯೂಶಲಿ ಕೆಫೆಯಲ್ಲಿ. ಈ ದಿನ 1:05ಕ್ಕೆ ಬ್ಲಾಸ್ಟ್ ಆಗಿದೆ. ಅಲ್ಲಿ ಇರ್ತಕ್ಕಂಥವ್ರಿಗೆ ಒಂದು 3 ಜನಕ್ಕೆ ಭಾಳ ಏಟಾಗಿದೆ. ಅದರಲ್ಲಿ ಸುವರ್ಣ ಮೇಡಮ್ ಅವರಿಗೆ ತುಂಬ ಏಟಾಗಿದೆ, ಕಿವಿಯಲ್ಲಿ ಗಾಯ ಆಗಿದೆ. ಮತ್ತು 30% ಆಫ್ ಬರ್ನಿಂಗ್ ಆಗಿದೆ ಅವರಿಗೆ, almost right side of the ಬಾಡಿಯಲ್ಲಿ. ಮತ್ತು ಇನ್ನೊಬ್ಬರಿಗೆ ದೀಪಾಂಶು ಅವರಿಗೆ ಸ್ವಲ್ಪ ಏಟಾಗಿ ಗಾಯಗಳಾಗಿದೆ. ಮತ್ತು ಇನ್ನೊಬ್ಬರು ಹುಸೈನ್ ಅಂತ ಅವ್ರಿಗೂ ಏಟಾಗಿದೆ. ಸೊ ಎಲ್ಲರಿಗೂ ಟ್ರೀಟ್ಮೆಂಟ್ ಜರುಗಿಸ್ತಾ ಇದ್ದಾರೆ. ಇನ್ನಿಬ್ರು ಮಣಿಪಾಲ್ ಹಾಸ್ಪಿಟಲ್ಗೆ ಶಿಫ್ಟ್ ಆಗಿದ್ದಾರೆ. ಅಲ್ಲಿ ಹೋಗ್ತಿದ್ದೀನಿ ಈಗ ನೋಡೋದಕ್ಕೆ, ಸ್ಪಾಟ್ ನೋಡ್ಕೊಂಡು. ಆ್ಯಕ್ಚುಲಿ ಸುವರ್ಣ ಮೇಡಮ್ ಅವ್ರಿಗೆ ಸ್ವಲ್ಪ ಹೆಚ್ಚಾಗಿದೆ ಗಾಯಗಳು. ಇನ್ನಿಬ್ಬರಿಗೂ ಚೇತರಿಸ್ಕೊಳ್ತಾ ಇದ್ದಾರೆ. ಏನು ಅಷ್ಟು ಇಂಜುರೀಸ್, ಮೈನರ್ ಇಂಜುರೀಸ್ ಆಗಿದೆ. ಈ ಬ್ಲಾಸ್ಟ್ ಆಗಿರೋದು ಭಾಳ ನೋವಾಗಿದೆ. ಪೊಲೀಸ್ ತನಿಖೆ ಮಾಡ್ತಿದ್ದಾರೆ. ಈಗ ತಾನೇ ಜಸ್ಟ್ ನಾನು ಸ್ಪಾಟ್ ಹತ್ರ ಹೋಗ್ತಿದ್ದೀನಿ. ನಾನು ಅಲ್ಲಿ ಹೋಗಿದ್ದೆ, ಇಲ್ಲ ಫಸ್ಟ್ ಹಾಸ್ಪಿಟಲ್ ವಿಸಿಟ್ ಮಾಡಿ ನಾನು ಔಟ್ ಆಫ್ ಸ್ಟೇಷನ್ ಇದೆ, ಜಸ್ಟ್ ಬಂದು ನಾನು ಫಸ್ಟ್ ವಿಸಿಟ್ ಮಾಡಿದ್ದೀನಿ. ಸೊ
ಮೇಡಮ್, ಪ್ರೈಮರಿ
ಇಲ್ಲ, ಅದು ನಾವು ಪೊಲೀಸ್ ತನಿಖೆ ನಡೀತಾ ಇದೆ ಅದನ್ನ.
ಪ್ರಾಥಮಿಕ ಮಾಹಿತಿ ಏನು ಸಿಕ್ಕಿದೆ?
ಸೊ ಅವರು ಮಾಹಿತಿ ಕೊಡ್ತಾರೆ. ಸೊ ಯಾವ ತರ ಜರುಗಿದೆ ಅಂತ ಅದಕ್ಕೆ ಮುಂದಿನ ಕ್ರಮ ಜರುಗಿಸ್ತೀವಿ ನಾವು.
ಬ್ಯಾಟ್ರಿ ಸಿಕ್ಕಿದೆ ಅಂತ ಹೇಳ್ತಿದ್ದೀರಾ, ಏನಾದ್ರು ಮಾಹಿತಿ?
ಇಲ್ಲ ಇಲ್ಲ ಇಲ್ಲ, ಅದೇ ಆಕ್ಚುಲಿ ಹೇಳ್ತಿದ್ದಾರೆ. ಪೂರ್ತಿ ತನಿಖೆ ಆಗ್ಲಿ, ಯಾಕಂದ್ರೆ ನಾವು ಸ್ವಲ್ಪ ಸ್ವಲ್ಪ ಕೊಡೋದಕ್ಕಾಗಲ್ಲ. ಫುಲ್ ತನಿಖೆ ಆದ್ಮೇಲೆ ನಾವು ಹೇಳ್ತೀವಿ.
ಅಲ್ಲಿ ಹೋಟೆಲ್ನ ಯಾರಾದರೂ ಆಡಳಿತ ಅವ್ರು ಯಾರು ಸಿಕ್ಕಿದ್ರೆ ನಿಮಗೆ ಮಾಹಿತಿ ಏನಾದ್ರು?
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಜಸ್ಟ್ ನಾನು ತಿಳಿಸಿದ ತಕ್ಷಣ ನಮ್ಮ ಕಾರ್ಯಕರ್ತರು ಇಲ್ಲಿ ತಿಳಿಸಿದ ತಕ್ಷಣ, ಲೋಕಲಲ್ಲಿ ಇರೋರು ನಮ್ಮ ಲೀಡರ್ಸ್ ತಿಳಿಸಿದ ತಕ್ಷಣ ನಾನು ಬಂದಿದ್ದೀನಿ. ಸೊ ನಾನು ತುಮಕೂರಲ್ಲಿದ್ದೆ, ಅಲ್ಲಿಂದ ಸ್ಟ್ರೈಟ್ ನಾನು ಇಲ್ಲೇ ಬರ್ತಾ ಇದ್ದೀನಿ. ನಮಸ್ಕಾರ.